ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಮಾತಾಡಬಾರ್ದು ಅನ್ಕೋತೀನಿ, ಆದರೆ ಈ ಒಂದು ವ್ಯವಸ್ಥೆ ಏನಿದೆ ಇದು ನನ್ನನ್ನು ಆಗಾಗ ಮಾತನಾಡಿಸುತ್ತೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಷಯ ಏನಪ್ಪ ಅಂದರೆ, ಕಳೆದ ಒಂಬತ್ತು ತಿಂಗಳ ಹಿಂದೆ ರಾಜ್ಯಸಭೆಗೆ ನಡೆದಂಥ ಒಂದು ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಶಕ್ತಿ ಕೇಂದ್ರ ಅಂತ ಕರೆಸ್ಕೊಳ್ತಕ್ಕಂಥ ವಿಧಾನಸೌಧದ ಆವರಣದಲ್ಲಿ ಒಂದು ಪ್ರಕರಣ ನಡೆದಿರುತ್ತೆ. ಆ ಪ್ರಕರಣ ಏನಪ್ಪ ಅಂದರೆ, ಕಾಂಗ್ರೆಸ್ ಪಕ್ಷದ ಪರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದಂಥ ಹಾಗೆ ಚುನಾವಣೆಯಲ್ಲಿ ಜಯಗಳಿಸಿದಂಥ ಡಾಕ್ಟರ್ ನಾಸಿರ್ ಹುಸೇನ್ ಈತ ತನ್ನ ಬೆಂಬಲಿಗರನ್ನು ಕರೆದುಕೊಂಡು ನಮ್ಮ ಕರ್ನಾಟಕದ ಶಕ್ತಿ ಕೇಂದ್ರ ವಿಧಾನಸೌಧಕ್ಕೆ ಆಗಮಿಸಿರ್ತಾನೆ. ಆ ಒಂದು ಸಂದರ್ಭದಲ್ಲಿ, ಅಂದರೆ ಗೆದ್ದಂಥ ಒಂದು ವಿಜಯೋತ್ಸವದ ಸಂದರ್ಭದಲ್ಲಿ ಈತನ ಬೆಂಬಲಿಗರೇನಿದ್ದಾರೆ ಇವರುಗಳು ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಹಾಕ್ತಾರೆ. ಇದಕ್ಕೆ ಸಂಬಂಧಪಟ್ಟಂಥ ಸ್ಪಷ್ಟ ದಾಖಲೆ ಕೂಡ ಇದೆ, ಎಫ್ ಐ ಆರ್ ಕೂಡ ಆಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಬಂಧಿಸಿದ್ದು ಆಯಿತು, ಹೊರಗಡೆ ಕರ್ಕೊಂಡು ಬಂದಿದ್ದು ಆಯಿತು. ಆದರೆ ಈ ಪ್ರಕರಣ ಆಗಿ ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳಾದರೂ ಕೂಡ ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆಗಿ ಮೂರು ತಿಂಗಳಲ್ಲಾದರೂ ಚಾರ್ಜ್ ಶೀಟ್ ಸಲ್ಲಿಸಲೇಬೇಕು. ಆದರೆ ಒಂಬತ್ತು ತಿಂಗಳಾದರೂ ಕೂಡ ಡಾಕ್ಟರ್ ನಾಸಿರ್ ಹುಸೇನ್ ಆಗಿರ್ಬೋದು, ಈತನ ಬೆಂಬಲಿಗರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಕರ್ನಾಟಕದ ಪೊಲೀಸ್ ಇಲಾಖೆ ಎಷ್ಟು ಅಸಮರ್ಥವಾಗಿದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ನಾನು ಪೊಲೀಸ್ ಇಲಾಖೆಯನ್ನು ದೂರಲಿಕ್ಕೆ ಹೋಗೋದಿಲ್ಲ, ಹಿಂದೆ ಇರ್ತಕ್ಕಂಥ ಶಕ್ತಿ ಗೊತ್ತು ನನಗೆ. ಬಿಳಿ ಬಟ್ಟೆ ಹಾಕಿರ್ತಕ್ಕಂಥವ್ರು, ನಾವು ಬಿಳಿ ಬಟ್ಟೆ ಹಾಕಿದ್ದೀವಿ, ನಮ್ಮನ್ನು ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕೊಬ್ಬು ಕೂಡ ಇದೆ. ಹಾಗಾಗಿಯೇ ಇವತ್ತು ಪೊಲೀಸ್ ಇಲಾಖೆ ಕೈ ಕಟ್ಟಿ ಕುಳಿತಿರ್ತಕ್ಕಂಥದ್ದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೀತ ಇದ್ದಾನೆ ನಾಲಾಯಕ್ಕು, ರಾಜ್ಯಸಭೆ ಸದಸ್ಯ ಅಂತ ಕರೆಸಿಕೊಳ್ತಕ್ಕಂಥ ಡಾಕ್ಟರ್ ನಾಸಿರ್ ನಾಸಿರ್ ಹುಸೇನ್, ಈತನಿಗೆ ಸ್ವತಃ ಪೊಲೀಸ್ ಇಲಾಖೆ ತೊಂಬತ್ತು ಬಾರಿ ನೋಟಿಸ್ ಕೊಟ್ಟರೂ ಕೂಡ ಈತ ಒಮ್ಮೆಯೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇಂಥ ಅಯೋಗ್ಯನಿಗೆ, ಇಂಥ ನಾಲಾಯಕ್ಕೆ ನಾವು ಏನು ಹೇಳಬೇಕು ಹೇಳಿ?
ನಾನು ನಾಸಿರ್ ಹುಸೇನನ್ನು ಕೇಳಲಿಕ್ಕೆ ಬಯಸ್ತೀನಿ, ನೀನು ಇಲ್ಲಿ ಹುಟ್ಟಿದೀಯಾ, ಇಲ್ಲಿ ಬೆಳೆದಿದ್ದೀಯಾ, ಭಾರತದ ವ್ಯವಸ್ಥೆ ಒಳಗಡೆ ರಾಜ್ಯಸಭಾ ಸದಸ್ಯನಾಗಿದ್ದೀಯಾ, ನೀನು ದನ ಕಾಯೋದಕ್ಕೂ ಲಾಯಕ್ಕಿಲ್ಲ, ಆದರೆ ನಿನ್ನನ್ನು ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳಿಸಿದ ಆಗಿದೆ, ಅದು ನಮ್ಮ ಕರ್ಮ. ನಿನ್ನ ಬೆಂಬಲಿಗರನ್ನು ಕರ್ಕೊಂಡು ಬಂದು ಅವನೇ ಅವನ ದಿಲ್ಲಿಯಿಂದ ಬಂದಿದ್ದ ಜಿಂದಾಬಾದ್ ಕೂಗಲಿಕ್ಕೆ. ಈ ಜಿಂದಾಬಾದ್ ಅನ್ನೋ ಪದ ಬಳಸ್ತಕ್ಕಂಥದ್ದು ದೆಹಲಿಯಲ್ಲಿ ಹುಟ್ಟಂಥವರು. Jawaharlal Nehru university J N U ಕೇಳಿರ್ಬೋದು ನೀವು. ಇಲ್ಲಿ ಯಾರು ಓದಿರ್ತಾನೋ ಅವನು ಈ ಜಿಂದಾಬಾದ್ ಪದವನ್ನು ಬಳಸ್ತಾನೆ. ಆ ಪದವನ್ನು ಕರ್ನಾಟಕದಲ್ಲಿ ಬಳಸಲಾಗಿತ್ತು. ಆದರೆ ಇಲ್ಲಿ ಡಾಕ್ಟರ್ ನಾಸಿರ್ ಹುಸೇನ್ ಆತ ಆತನ ಬೆಂಬಲಿಗರು ಕೇವಲ ಕರ್ನಾಟಕದವರು ಮಾತ್ರ ಆಗಿರಲಿಲ್ಲ, ಈ ದಿಲ್ಲಿಯಿಂದ ಬಂದಂಥವನು ಕೂಡ ಸೇರಿಕೊಂಡಿದ್ದ. ಈ ದಿಲ್ಲಿಯಿಂದ ಬಂದಂಥವನೇ ಈ ಒಂದು ಪ್ರಕರಣದಲ್ಲಿ ಪಾಕ್ ಪರವಾಗಿ ಘೋಷಣೆ ಹಾಕ್ತಂಥವನು. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಓದಿದಂಥವರು, ಅಲ್ಲಿ ಓದಂಥ ವಿದ್ಯಾರ್ಥಿಗಳು ದೇಶಕ್ಕೆ ವಿರುದ್ಧವಾದಂಥ ಪ್ರಕರಣಗಳಲ್ಲಿ ಈಗಾಗಲೇ ತೊಡಗಿಸಿಕೊಂಡಿರ್ತಕ್ಕಂಥದ್ದು, ತೊಡಗಿರ್ತಕ್ಕಂಥದ್ದು ಸಾಕಷ್ಟು ಪ್ರಕರಣಗಳಿವೆ ಈ ಹಿಂದೆ ಕೂಡ. ದೇಶದ ಒಂದು ಭದ್ರತಾ ವಿಚಾರವಾಗಿ ಮಾತನಾಡೋದಾದರೆ ಎರಡು ಸಾವಿರದ ಒಂದು ಡಿಸೆಂಬರ್ ಹದಿಮೂರು ದೇಶದ ಸಂಸತ್ತಿನ ಮೇಲೆ ದಾಳಿಯಾಗುತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಆರೋಪಿ ಅಫ್ಜಲ್ ಗುರುವಿಗೆ ಗಲ್ಲು ಶಿಕ್ಷೆಯಾಗುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಿದ್ಯಾಲಯದಲ್ಲಿ ಓದಿದಂಥ, ಜೆ ಎನ್ ಯುನಲ್ಲಿ ಓದಿದಂಥ ಬೇವರ್ಸಿಗಳು ಅಫ್ಜಲ್ ಗುರು ಮತ್ತೆ ಹುಟ್ಟು ಬರಬೇಕು, ಮನೆ ಮನೆಯಲ್ಲೂ ಹುಟ್ಟು ಬರಬೇಕು ಅಂತಕ್ಕಂಥ ಘೋಷಣೆಯನ್ನು ಹಾಕ್ತಾರೆ. ಇದೇ ಜೆ ಎನ್ ಯು ಕಾಲೇಜಿನಲ್ಲಿ ಓದಂಥವ್ರು. ಅದೇ ಜೆ ಎನ್ ಯು ಕಾಲೇಜಿಂದ ಬಂದಂಥ ಒಬ್ಬ ಬೇವರ್ಸಿ ಈ ನಾಸಿರ್ ಹುಸೇನ್ ಈತನ ಬೆಂಬಲಿಗರ ಜೊತೆ ಸೇರಿಕೊಂಡು ನಮ್ಮ ಕರ್ನಾಟಕಕ್ಕೆ ಬಂದು ಅಷ್ಟೊಂದು ಧೈರ್ಯವಾಗಿ ಪಾಕ್ ಪರವಾಗಿ ಘೋಷಣೆಗೆ ಹೋಗಿ ದೆಹಲಿಗೆ ಓಡೋಗಿರ್ತಾನೆ. ಕರ್ನಾಟಕದ ಪೊಲೀಸರು ನೆಪ ಮಾತ್ರಕ್ಕೆ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಅವರುಗಳನ್ನು ಈಗಾಗಲೇ ಜೈಲಿನಿಂದ ಬಿಡಿಸಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸಮಂಜಸ ಅಲ್ಲ ಅದು. ಯಾಕೆಂದರೆ ಇದು ದೇಶದ್ರೋಹಿ ಪ್ರಕರಣ. ಇಂಥ ಪ್ರಕರಣಗಳನ್ನು ಸರ್ಕಾರ, ಆಡಳಿತ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ಆಗಿರ್ಬೋದು, ಕಾರ್ಯಾಂಗ ವ್ಯವಸ್ಥೆ ಆಗಿರ್ಬೋದು, ಹಾಗೆ ನ್ಯಾಯಾಂಗ ವ್ಯವಸ್ಥೆ, ಇಂಥ ಪ್ರಕರಣಗಳನ್ನು ಗಂಭೀರವಾಗಿ ತೆಗೆದುಕೋಬೇಕು. ಆದರೆ ಇವತ್ತು ಡಾಕ್ಟರ್ ನಾಸಿರ್ ಹುಸೇನ್ ಈತನಿಗೆ ಎಷ್ಟು ಅಹಂಕಾರ ಇದೆ ಅಂದರೆ ಈತನಿಗೆ ತೊಂಬತ್ತು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ನವರು. ಒಮ್ಮೆಯೂ ಕೂಡ ಈತ ವಿಚಾರಣೆಗೆ ಹಾಜರಾಗದೇ ಇರ್ತಕ್ಕಂಥದ್ದು. ನಾನು ಡಾಕ್ಟರ್ ನಾಸಿರ್ ಹುಸೇನ್ಗೆ ಕೇಳಲಿಕ್ಕೆ ಬಯಸ್ತೀನಿ, ದೇಶದ ಭದ್ರತಾ ವಿಚಾರವಾಗಿ ನೀನೇ ಆಗಿರ್ಬೋದು, ನಿನ್ನ ಅಪ್ಪ ಆಗಿರ್ಬೋದು, ಹುಡುಗಾಟ ಆಡಿದರೆ ಪರಿಣಾಮಗಳು ನೆಟ್ಟಗಿರೋದಿಲ್ಲ. ಪೊಲೀಸ್ ಅಧಿಕಾರಿಗಳು ನೋಟಿಸ್ ಕೊಟ್ಟರೆ ಹಾಜರಾಗಲಿಕ್ಕೆ, ವಿಚಾರಣೆ ಎದುರಿಸ್ ಎದುರಿಸಲಿಕ್ಕೆ ನಿನಗೆ ದಮ್ಮಿಲ್ಲ ಎಂದು ನಾಟಕ ಮಾಡ್ತಾಯಿದ್ದೀಯಾ ಈ ದೇಶದಲ್ಲಿ. ಆವತ್ತು ಪತ್ರಕರ್ತರು ಕೇಳಿದಂಥ ಪ್ರಶ್ನೆಗೆ ಉಡಾಪೆ ಉತ್ತರವನ್ನು ಕೊಟ್ಕೊಂಡು ಹೋದೆ.
ನಿನ್ನಂಥ ನಾಲಾಯಕಗಳು ಈ ದೇಶದಲ್ಲಿ ವಿಧಾನ ಪರಿಷತ್ ಆಗಿರ್ಬೋದು, ವಿಧಾನಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು ಆಯ್ಕೆಯಾದರೆ ಈ ದೇಶ ದೇಶದ್ರೋಹಿಗಳ ಗೂಡಾಗುತ್ತೆ. ಹಾಗಾಗಿ ನಾನು ಈ ಕೂಡಲೇ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಹಾಗೆ ಘನವೆತ್ತ ಗೃಹ ಸಚಿವರಾದಂಥ ಸಮರ್ಥ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ, ಅಸಮರ್ಥ ಅಂತಲೇ ಹೇಳ್ತೀನಿ, ಡಾಕ್ಟರ್ ಜಿ ಪರಮೇ ಪರಮೇಶ್ವರ್ ಅವರೇ, ಯಾವುದೇ ಒಂದು ಪ್ರಕರಣವನ್ನು ತೆಗೆದುಕೊಂಡ್ರು ನಾನು ಸಣ್ಣ ಘಟನೆ ಅಂತೀರ, ಇದು ಸಣ್ಣ ಘಟನೆ ಅಲ್ಲ. ಇದು ವಿಧಾನಸೌಧ ಅಂದರೆ ಅದು ಮೀನು ಮಾರ್ಕೆಟ್ ಅಲ್ಲ, ಶಕ್ತಿ ಕೇಂದ್ರ, ಪವರ್ ಸೆಂಟರ್. ಅಲ್ಲಿ ಬಂದು ಇವರು ಈ ಪ್ರದರ್ಶನ, ಈ ಒಂದು ದೇಶದ್ರೋಹಿ ಪ್ರಕರಣಗಳು, ಇಂಥ ಪ್ರಕರಣಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಬಿಳಿ ಬಟ್ಟೆ ಹಾಕಿದ್ದೀವಿ ಅಂತ ದೇಶಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಬರೀ ದೊಡ್ಡ ಬೆಲೆಯನ್ನು ರಾಜಕಾರಣಿಗಳು ಕಟ್ಟಬೇಕಾಗುತ್ತೆ. ದೇಶಕ್ಕಿಂತ ದೊಡ್ಡವರಲ್ಲ ನೀವು. ತೊಂಬತ್ತು ದಿವಸ ಬೇಕೇನ್ರಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಹಾಕಲಿಕ್ಕೆ? ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಯನ್ನು ನೀವು ಏನು ಮಾಡಲಿಕ್ಕೆ ಹೊರಟಿದ್ದೀರಾ? ಕರ್ನಾಟಕದ ಪೊಲೀಸ್ ಇಲಾಖೆಗೆ ಅದರಂಥ ಒಂದು ಘನತೆ, ಅದರದೇ ಆದಂಥ ಒಂದು ಗೌರವ ಇದೆ. ಕರ್ನಾಟಕದ ಪೊಲೀಸ್ ಅಧಿಕಾರಿಗಳಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಕಠಿಣ ಕ್ರಮವನ್ನು ಕೈಗೊಳ್ಳಿ. ಇಂಥ ಪ್ರಕರಣಗಳು ಅತ್ಯಂತ ಅಪಾಯಕಾರಿ. ನಾಚಿಕೆ ಆಗಬೇಕು ಅವನಿಗೆ, ನಾಸಿರ್ ಹುಸೇನ್ಗೆ, ಅಯೋಗ್ಯ. ಇಂಥ ಪ್ರಕರಣಗಳು ಈ ದೇಶದಲ್ಲಿ ಮತ್ತೆ ಮರುಕಳಿಸಬಾರ್ದು. ಹಾಗಾಗಿ ಈ ಕೂಡಲೇ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಳದೆ ಹೋದರೆ ಸರ್ಕಾರ ಮುಂದಿನ ದಿನಗಳಲ್ಲಿ ಪ್ರತಿಭಟನೆಗಳನ್ನು ಎದುರಿಸಬೇಕಾಗುತ್ತೆ. ನೀವೆಲ್ಲೋ ಕೂತ್ಕೊಂಡು ಏನೋ ಮಾತನಾಡೋದಲ್ಲ, ದೇಶದ ಭದ್ರತಾ ವಿಚಾರ ಇದು ಅತ್ಯಂತ ಗಂಭೀರ ಪ್ರಕರಣ. ಆಂತರಿಕವಾಗಿ ಆಗಿರ್ಬೋದು, ದೇಶದ ಗಡಿಯ ವಿಚಾರದಲ್ಲಾಗಿರ್ಬೋದು, ನಾವು ಇಂಥ ಒಂದು ವಿಷಯಗಳನ್ನು ಸೂಕ್ಷ್ಮವಾಗಿ ತೆಗೆದುಕೊಳ್ಳದೆ ಹೋದರೆ ಇಂಥ ನಾಲಾಯಕ್ಗಳು ವಿಧಾನಸೌಧಕ್ಕೂ ಬರ್ತಾರೆ, ಲೋಕಸಭೆಗೂ ಬರ್ತಾರೆ. ಹಾಗಾಗಿ ದೇಶದ ಒಂದು ಭದ್ರತಾ ವಿಚಾರವಾಗಿ ಇಂತಹ ಒಂದು ಪ್ರಕರಣವನ್ನು ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಹಾಗೆ ಇವತ್ತೇನು ಡಾಕ್ಟರ್ ನಾಸಿರ್ ಹುಸೇನ್ ಇದ್ದಾನೆ, ಈತ ಹಾಗೂ ಈತನ ಮೇಲೆ, ಈತನ ಒಂದು ಬೆಂಬಲಿಗರ ಮೇಲೆ ಕಠಿಣಾತಿ ಕಠಿಣ ಕ್ರಮವನ್ನು ಜರುಗಿಸಬೇಕು ಅಂತ ನಾನು ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ನನ್ನ ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.